ನೋಡಿ, ಪದಾರ್ಥ ಮಾಡಲಿಕ್ಕೆ ಅಂತ ಟೊಮೆಟೊ ಮತ್ತು ಈರುಳ್ಳಿಯನ್ನು ತುಂಡು ಮಾಡಲಿಕ್ಕೆ ಇಟ್ಟದ್ದು. ತುಂಡು ಮಾಡಿ ನೋಡ್ತೇನೆ ನೋಡಿ, ಎಷ್ಟು ಚಂದ ಉಂಟು ನೋಡಲಿಕ್ಕೆ ಟೊಮೆಟೊ ಗೊತ್ತುಂಟಾ? ನೋಡಿದ್ರೆ ಹುಳ ನೋಡಿ ಅಂತೆ. ನೋಡಿ ಇಲ್ಲಿ ನೋಡಿ, ಗಜಿಬಿಜಿ ಆಗುದು ಹುಳ. ಎಷ್ಟು ಚಂದ ಟೊಮೆಟೊ ಇದ್ರೂ ಕೂಡ ಉಂಟಲ್ಲ, ಅದರಲ್ಲಿ ಹುಳ ಉಂಟು ನೋಡಿ. ಸರಿಯಾಗಿ ತುಂಡು ಮಾಡಿ ಆದ್ಮೇಲೆ ಕೂಡ ನೋಡ್ಬೇಕು ನಾವು. ಇಲ್ಲಿಂದ ನೋಡಿ ಹೋಗುದು ಹುಳ, ಇಲ್ಲಿಂದ ಕಾಣ್ತದ. ಟೊಮೆಟೊ ಚಂದ ಉಂಟು ಅಂತ ಹೇಳಿ ಹಾಕಿದ್ರೆ ಪದಾರ್ಥಕ್ಕೆ ಹುಳವನ್ನು ತಿನ್ಬೇಕಾದೀತು. ನೋಡಿ ಇಲ್ಲಿಂದ ಹುಳ ಹೋಗುದು ನೋಡಿ, ನೋಡ್ಲಿಕ್ಕೆ ಚಂದ ಉಂಟು ನೋಡಿ ಟೊಮೆಟೊ. ಸ್ವಲ್ಪ ಕೂಡ ಹಾಳಾಗ್ಲಿಲ್ಲ, ಸ್ವಲ್ಪ ಕೂಡ ತೂತು ಕೂಡ ಇಲ್ಲ ನೋಡಿ, ಚಂದ ಉಂಟು. ಪದಾರ್ಥ ಮಾಡುವಂತ ನೋಡ್ತೇನೆ, ಹುಳ ಎಲ್ಲ ಹುಳ. ಇದನ್ನು ತೆಗೆದು ಬಿಸಾಡುದು ನೋಡಿ. ಇಂಥದ್ದು ಸರಿಯಾಗಿ ನಾವು ನೋಡಿಕೊಂಡು ಹಾಕ್ಬೇಕು ಪದಾರ್ಥಕ್ಕೆ ಹಾಕುವಾಗ. ತುಂಡು ಮಾಡಿ ಆದ ಮೇಲೆ ನೋಡಬೇಕು, ಆದರೆ ಹುಳ ಇರ್ತದೆ. ನಿಮಗೆ ಕಾಣ್ತದೆ ನೋಡಿ ಇಲ್ಲಿ, ಇಲ್ಲಿ ನೋಡಿ. ಇಲ್ಲದ ಪದಾರ್ಥಕ್ಕೆ ಹಾಕುವಾಗ ಸರಿ ನೋಡಿ ಟೊಮೆಟೊ ಹಾಕಿ.